ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಿಫ್ಟಿ ನೋಡಿ ಇವತ್ತು ಯಾವ ತರ ಟ್ರೇಡ್ ಆಗಿದೆ ಅಂತ. ಒಂದೊಂದು ಕ್ಯಾಂಡಲ್ಗಳು ನಮಗೆ ಟೂ ಹಂಡ್ರೆಡ್ ಹಂಡ್ರೆಡ್ ಪಾಯಿಂಟ್ಗಳು ಈ ತರ ಮೂವ್ಮೆಂಟ್ ಕೊಟ್ಟಿದೆ ಅಲ್ವಾ. ಸೊ ಅದಕ್ಕೆ ನಾನು ಹೇಳಿದ್ದು ಇವತ್ತು ಬಿಗಿನರ್ಸ್ ಕಂಪ್ಲೀಟ್ ಆಗಿ ಅವಾಯ್ಡ್ ಮಾಡಿ ಅಂತ. ನನಗೆ ಆಲ್ರೆಡಿ ಸೆವೆನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಓಕೆ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿ ನಾನು ನೆಗೆಟಿವ್ ಅಲ್ಲೇ ಇದ್ದೆ. ಸೊ ಅದಾದ್ಮೇಲೆ ಪ್ರಾಫಿಟೇಬಲ್ ಟ್ರೇಡರ್ ಆಗಿದ್ದೀನಿ. ಬಟ್ ಆದ್ರೂ ಕೂಡ ನಾನು ಇವತ್ತು ಕಂಪ್ಲೀಟ್ ಆಗಿ ನಾನು ಆಪ್ಷನ್ ನ ಅವಾಯ್ಡ್ ಮಾಡ್ಕೊಂಡು ಕೂತಿದ್ದೆ. ಯಾಕೆ ಅಂತಂದ್ರೆ ಇಷ್ಟಿಷ್ಟು ದೊಡ್ಡ ಕ್ಯಾಂಡಲ್ಗಳೇನ್ ಬರ್ತಾವಲ್ವಾ, ಸೊ ಅದಕ್ಕೋಸ್ಕರ. ಬಟ್ ನನಗೆ ಗೊತ್ತಿತ್ತು ಇಲ್ಲಿಂದ ಒಂದು ದೊಡ್ಡ ಫಾಲ್ ಆಗುತ್ತೆ ಅಂತ. ಸೊ ಇವಾಗ ಬಂದ್ ಹೇಳಿದ್ರೆ ಎಷ್ಟೋ ಜನ ನಂಬಲ್ಲ, ನೀವು ಮಾರ್ಕೆಟ್ ಆದ್ಮೇಲೆ ಹೇಳ್ತೀರಂತ. ಬಟ್ ಆದ್ರೆ ನಾನು ಲಾಸ್ಟ್ ವೀಕ್ ಅಲ್ಲಿ ನನ್ನ ಲೈವ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ಯಾವ್ದೋ ಒಂದಿನ ಹೇಳಿದ್ದೆ. ಸೊ ಸಾಧ್ಯ ಆದ್ರೆ ನಾನು ಅದು ಯಾವ ದಿನ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Twenty four thousand one hundred range ನ ನಮಗೆ ಟಚ್ ಮಾಡೇ ಮಾಡುತ್ತೆ, ಮಾಡ್ಲೇಬೇಕು ಅಂತ ಕೂಡ ಹೇಳಿದ್ದೆ. ಇವತ್ತು ನೋಡಿ ನಮಗೆ twenty four thousand one hundred range ನ ಇವತ್ತು ಟಚ್ ಮಾಡಿದೆ. ಆಲ್ಮೋಸ್ಟ್ ಒಂದು ಈ ರೇಂಜ್ ಬಂದಿದೆ ಟ್ವೆಂಟಿ ಫೋರ್ ತೌಸಂಡ್ ಏಯ್ಟಿ. ನಾನು ಏನ್ ಹೇಳಿದ್ನಲ್ವಾ ಅದಕ್ಕಿಂತ ಟ್ವೆಂಟಿ ಪಾಯಿಂಟ್ಸ್ ಕೆಳಗಡೆನೆ ಬಂದಿದೆ. ಅದನ್ನ ಟಚ್ ಮಾಡಿ ನೋಡಿ ನಮಗೆ ರಿಕವರ್ ಆಗಿದೆ. ಸೊ ಅದಕ್ಕೆ ಹೇಳೋದು ನಾನು ಟೆಕ್ನಿಕಲ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್. ನಿಮ್ಗೆ ಯಾವ್ಯಾವ್ದೋ ಸ್ಟ್ರಾಟಜಿಗಳು ಹೇಳ್ತಾರೆ, ಹೆಡ್ಜಿಂಗು ಅದು ಇದು ಏನೇನೋ, ಬಟ್ ಅವು ಯಾವ್ದು ಇಂಪಾರ್ಟೆಂಟ್ ಅಲ್ಲ. ನೀವು ಚಾರ್ಟ್ ರೀಡಿಂಗ್ ಮಾಡಕ್ಕೆ ಎಷ್ಟು ಕಲಿತೀರೋ ಅಷ್ಟು ನೀವು ಸಕ್ಸಸ್ ಆಗ್ತೀರಾ. ಅದಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದು ನಮಗೆ ವೇವ್ ಅನಾಲಿಸಿಸ್. ವೇವ್ ಅನಾಲಿಸಿಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಸಬ್ಜೆಕ್ಟ್. ಸೊ ಇದೊಂದು ಜ್ಞಾನ ಭಂಡಾರ ಅಂತ ಅನ್ಬೋದು. ಸೊ ನೀವು ಅದನ್ನ ಕಲ್ತ್ಕೊಂಡ್ರಿ ಅಂತಂದ್ರೆ ನಿಮ್ಮನ್ನ ಹಿಡಿಯೋರು ಯಾರು ಇಲ್ಲ ಮಾರ್ಕೆಟ್ ಅಲ್ಲಿ. ಸೊ ಅದಕ್ಕೋಸ್ಕರ ನಾನು ಪ್ರತಿ ಸಾರಿನೂ ಒತ್ತಿ ಒತ್ತಿ ವೇವ್ ಅನಾಲಿಸಿಸ್ ಕಲೀರಿ ಅಂತ ನಾನು ನಿಮ್ಗೆ ಹೇಳೋದು. ಇವಾಗ ನಾವು ನಮ್ಮ ಇವತ್ತಿನ ಮಾರ್ಕೆಟ್ ಕಡೆ ಬರುವ. ನೋಡಿ, ನಮ್ಗೆ ಇವತ್ತು ಎಕ್ಸಾಕ್ಟ್ ಆಗಿ ಇಲ್ಲಿ ಓಪನ್ ಆಯ್ತಲ್ಲ ಮಾರ್ಕೆಟ್, ಅದಾದ್ಮೇಲೆ ಇಲ್ಲಿ ಬ್ರೇಕ್ಔಟ್ ಆಯ್ತು. ಎಕ್ಸಾಕ್ಟ್ ಆಗಿ ನೋಡಿ ಇದೇ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ತಗೊಂತು, ಕೆಳಗಡೆ ಬಂತು, ನಮ್ಮ ಇದೇ ಲೆವೆಲ್ ನ ಒಂದು ಸಪೋರ್ಟ್ ತಗೊಂತು. ಅದಾದ್ಮೇಲೆ ಮತ್ತೆ ಬ್ರೇಕ್ಔಟ್ ಆಯ್ತು. ನೋಡಿ ಇಲ್ಲಿ ಸಪೋರ್ಟ್ ತಗೊಂಡಿದೆ, ರೆಸಿಸ್ಟೆನ್ಸ್ ಸಾರಿ ಎಲ್ಲಿ ತಗೊಂಡಿದೆ. ಅದಾದ್ಮೇಲೆ ಎಕ್ಸಾಕ್ಟ್ ಆಗಿ ಇಲ್ಲಿಂದನೇ ಮಾರ್ಕೆಟ್ ನಮಗೆ ಟರ್ನ್ ಆಯ್ತು. ನೋಡಿ ಸಡನ್ ಒಂದು ಪಾಯಿಂಟ್ ಕೆಳಗಡೆ ಬಂತು. ಇದೇ ಲೆವೆಲ್ ನ twenty four thousand three ninety two ಈ ಲೆವೆಲ್ಸ್ ಇದೆಯಲ್ವಾ, ಇಲ್ಲಿ ಒಂದು ಸಪೋರ್ಟ್ ತಗೊಂತು, ಮತ್ತೆ ಮೇಲೆ ಹೋಯ್ತು, ಇಲ್ಲೊಂದು ಸಪೋರ್ಟ್ ತಗೊಂತು. ಅದಾದ್ಮೇಲೆ ಮತ್ತೆ ಸಡನ್ ಫಾಲ್ ಆಯ್ತು. ಸಡನ್ ಫಾಲ್ ಆಗಿದ್ದು ಎಲ್ಲಿಗೆ ಬಂತು, twenty four thousand one hundred. So ನಾವೇನ್ ಲೆವೆಲ್ ನ ಲಾಸ್ಟ್ ವೀಕ್ ಎಕ್ಸ್ಪೆಕ್ಟ್ ಮಾಡಿದ್ವು ಆ ಲೆವೆಲ್ ನ ಇವತ್ತು ಟಚ್ ಮಾಡ್ತು ಅಲ್ವಾ. ಅದಾದ್ಮೇಲೆ ರಿಕವರ್ ಆಯ್ತು. ರಿಕವರ್ ಆಗಿದ್ದು ಈ ಕ್ಯಾಂಡಲ್ ಗಳೇನಿದೆಯಲ್ವಾ ನಮ್ಗೆ ಇದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತಗೊಳಕ್ ಆಗೋದೇ ಇಲ್ಲ ಇವತ್ತು. ಯಾಕೆಂದ್ರೆ ಒಂದೊಂದು ಕ್ಯಾಂಡಲ್ಗಳು ಹಂಡ್ರೆಡ್ ಟೂ ಹಂಡ್ರೆಡ್ ಅಂತ ಅಂದ್ರೆ ನೀವು ಎಲ್ಲಿಂದ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಪ್ಲಾನ್ ಮಾಡ್ತೀರಾ? ನಮ್ಮ ಈ ಲೆವೆಲ್ಸ್ ಗಳು ಫಿಫ್ಟಿ ಟು ಸಿಕ್ಸ್ಟಿ ಪಾಯಿಂಟ್ಸ್ ಇರುತ್ತೆ ಇಲ್ಲಿಂದ ಇಲ್ಲಿಗೆ ಆಲ್ಮೋಸ್ಟ್, ಓಕೆನಾ. ಸೊ ಅದಕ್ಕೋಸ್ಕರ ನಾನು ಇವತ್ತು ಟ್ರೇಡ್ ನ ಅವಾಯ್ಡ್ ಮಾಡಿ ಅಂದಿದ್ದು. ಸೊ ನಿಮ್ಗೆ ಒಂದೊಂದು candle hundred two hundred point ನ ನಿಮ್ಗೆ ಅಪ್ ಅಂಡ್ ಡೌನ್ ಕೊಟ್ರೆ ನಿಮ್ ಸ್ಟಾಪ್ ಲಾಸ್ ಎಲ್ಲಿ ಇಡ್ತೀರಾ ನೀವು? ಸೊ ನಾವು ನಾರ್ಮಲ್ ಇನ್ವೆಸ್ಟರ್ಗಳು ಅಂದ್ರೆ ಕಡಿಮೆ ಫಂಡ್ ಇಟ್ಕೊಂಡಿರೋರು, ನಮ್ಮ ಹತ್ರ ಏನು ಒಂದ್ ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಸಾವಿರ ಕಳ್ಕೊಳ್ಳೋಷ್ಟು ನಮ್ಮ ಹತ್ರ ತಾಕತ್ ಇಲ್ಲ. ಸೊ ಅಷ್ಟು ಕಳ್ಕೊಳ್ಳಬಾರ್ದು ನಾನು ಹೇಳೋದು, ಓಕೆನಾ. ಅದಕ್ಕೆ ಹುಚ್ಚುತನ ಅಂತ ಅಂತಾರೆ. ಸೊ ಆಲ್ರೆಡಿ ನಿಮ್ಮ ಹತ್ರ ದುಡ್ಡಿದೆ, ನಿಮ್ಗೆ ಏನ್ ಟೆನ್ಷನ್ ಇಲ್ಲ, ನಿಮ್ಗೆ ಬೇರೆ ಬೇರೆ ಸೋರ್ಸ್ ಇಂದ ಇನ್ಕಮ್ ಬರ್ತಿದೆ ಅಂದ್ರೆ ನೀವು ಹೋಗಿ ಮಾಡಿ, ಪರವಾಗಿಲ್ಲ, ರಿಸ್ಕ್ ತಗೊಳ್ಳಿ. ಸೊ ರಿಸ್ಕ್ ಇದ್ರೆ ನಿಮ್ಗೆ ಏನು ದುಡ್ಡು ಹಂಗೆ ಬರುತ್ತೆ, ಓಕೆ, ಬರಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ನಾವು ಮಾಡಲ್ಲ ಅದನ್ನ. ಸೊ ನೋಡಿ ಅದಾದ್ಮೇಲೆ ಏನಾಯ್ತು, ಎಕ್ಸಾಕ್ಟ್ ಆಗಿ ಈ ಲೆವೆಲ್ ನ ರೆಸಿಸ್ಟೆನ್ಸ್ ತಗೊಂತು, ಮತ್ತೆ ಕೆಳಗಡೆ ಬಂತು. ಮಾರ್ಕೆಟ್ ಎಲ್ಲಿ ಕ್ಲೋಸ್ ಕೊಟ್ಟಿದೆ ನಮಗೆ, ಅಗೈನ್ ಇದೇ ಲೆವೆಲ್ ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡು ಇಲ್ಲಿ ನಮಗೆ ಕ್ಲೋಸ್ ಕೊಟ್ಟಿದೆ. ಸೊ ನೋಡಿದ್ರಲ್ಲ ಇವತ್ತು ಓವರ್ ಆಲ್ ಆಗಿ ನಿಫ್ಟಿ ಏನ್ ಮಾಡಿದೆ ಅಂತ. ಇಷ್ಟು ದೊಡ್ಡ ಒಂದು ಬಜೆಟ್ ನ್ಯೂಸ್ ಗಳು ನಡೀತಾ ಇದ್ರು ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದೆ ಅಂತ, ಅಂದ್ರೆ ಅದಕ್ಕೆ ಹೊಂದ್ಕೊಂಡು ನಿಫ್ಟಿ ಟ್ರೇಡ್ ಮಾಡಿದೆ ಅಂತ. ಓಕೆ, ನಾನೇನಾದ್ರೂ ನೆಕ್ಸ್ಟ್ ಲೆವೆಲ್ ಎನೇಬಲ್ ಮಾಡಿದ್ರೆ ಆಲ್ಮೋಸ್ಟ್ ಇದೇ ಲೆವೆಲ್ಗೆ ಬಂದಿರೋದು. ಓಕೆನಾ, ಈ ಲೆವೆಲ್ಗೆ. ಬ್ಯಾಂಕ್ ನಿಫ್ಟಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಎಸ್ ಆರ್ ಲೆವೆಲ್ ವರ್ಕ್ ಆಗಿದೆ ಅಂತ. ನೋಡಿ ಇಲ್ಲಿ ಸ್ಟಾರ್ಟ್ ಆಯ್ತಲ್ವಾ, ಇಲ್ಲಿ ಸ್ಟಾರ್ಟ್ ಆಗಿ ನೋಡಿ ಇದನ್ನ ಬ್ರೇಕ್ಔಟ್ ಮಾಡ್ತು. ಈ ಬ್ಲೂ ಕಲರ್ ಏನು ಲೈನ್ ಕಾಣ್ತಿದೆಯಲ್ವಾ, ಇದೇ ನಮ್ಮ ಗ್ರೀನ್ ಝೋನ್ ಇದು, ಬಟ್ ನಾನು ಕಲರ್ ಚೇಂಜ್ ಮಾಡಿದ್ದೀನಿ ಅಷ್ಟೇ. ಸೊ ಇದನ್ನ ಬ್ರೇಕ್ಔಟ್ ಮಾಡಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇದನ್ನೇ ಸಪೋರ್ಟ್ ಆಗಿ ತಗೊಂಡಿದೆ ಅಂತ. ಇದಿಷ್ಟು ಕ್ಯಾಂಡಲ್ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಏನ್ ಕಾಣ್ತಿದೆಯಲ್ವಾ ಈ ಕ್ಯಾಂಡಲ್ಗಳು. ಅದಾದ್ಮೇಲೆ ಇಲ್ಲಿ ಬ್ರೇಕ್ಔಟ್ ತಗೊಂತು, ಬ್ರೇಕ್ಔಟ್ ತಗೊಂಡು ಮೇಲೆ ಹೋದ್ಮೇಲೂ ನಮ್ಗೆ ಇದನ್ನೇ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂತು, ಎಕ್ಸಾಕ್ಟ್ ಆಗಿ ಇದೇ ಲೆವೆಲ್. ಅದಾದ್ಮೇಲೆ ನೋಡಿ ಕೆಳಗಡೆ ಬಂತು, ಇದನ್ನೇ ಸಪೋರ್ಟ್ ತಗೊಂತು, ಮತ್ತೆ ನೋಡಿ ಇದನ್ನೇ ಸಪೋರ್ಟ್ ತಗೊಂತು, ಇದನ್ನೇ ರೆಸಿಸ್ಟೆನ್ಸ್ ಆಗಿ ತಗೊಂತು, ಮತ್ತೆ ಕೆಳಗಡೆ ಬ್ರೇಕ್ಔಟ್ ಆಯ್ತು, ಇದನ್ನೇ ಸಪೋರ್ಟ್ ತಗೊಂತು, ಇದನ್ನೇ ರೆಸಿಸ್ಟೆನ್ಸ್ ಆಗಿ ತಗೊಂತು, ಅಗೇನ್ ಕೆಳಗಡೆ ಬಂತು, ಕೆಳಗಡೆ ಬಂದು ಈ ಲೆವೆಲ್ ನ ಸ್ವಲ್ಪ ಬ್ರೇಕ್ಔಟ್ ಮಾಡ್ತು, ಬಟ್ ಇದೇ ಒಂದು ನಮಗೆ ಸಪೋರ್ಟ್ ಲೆವೆಲ್. ಇಲ್ಲಿ ನೋಡಿ ಇದು ಬ್ರೇಕ್ಔಟ್ ಮಾಡ್ತಲ್ವಾ, ಇಲ್ಲಿ ಸಡನ್ ಆಗಿ ಇಮಿಡಿಯೇಟ್ ಆಗಿ ಕ್ಯಾಂಡಲ್ ಇದನ್ನ ಮೇಲೆ ಕ್ಲೋಸ್ ಕೊಡ್ತು. ನೋಡಿ ಇಲ್ಲಿಂದ ರಿವರ್ಸಲ್ ಹೋಯ್ತು. ಪ್ರತಿ ಲೆವೆಲ್ಸ್ ಅಲ್ಲಿ ಕೂಡ ಎಷ್ಟು ಚೆನ್ನಾಗಿ ನಮ್ಗೆ ರಿಯಾಕ್ಟ್ ಮಾಡಿದೆ ಅಂತ. ಕೊನೆಗೆ ನಮಗೆ ಮಾರ್ಕೆಟ್ ಕ್ಲೋಸ್ ಆಗಿದ್ ಕೂಡ ನಮ್ಮ ಎಸ್ ಆರ್ ಲೆವೆಲ್ ಹತ್ರನೇ. ನೋಡಿ ಎಕ್ಸಾಕ್ಟ್ ಆಗಿ ಕ್ಯಾಂಡಲ್ ಅಬ್ಸರ್ವ್ ಮಾಡಿ, ಪ್ರತಿ ಲೆವೆಲ್ಗಳು ಕೂಡ ನಮಗೆ ಸೂಪರ್ ವರ್ಕ್ ಆಗಿದೆ. ಓಕೆ, ಸೊ ಅದಕ್ಕೆ ಹೇಳೋದು ನಾನು ನಿಮಗೆ ಸಾವಿರ ಇಂಡಿಕೇಟರ್ ಹಾಕೊಂಡು ವರ್ಕ್ ಮಾಡೋಕ್ಕಿಂತ ಒಂದು ಟೂಲ್ ಅಥವಾ ಒಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ನೀವು ಕಂಡುಹಿಡಿಯೋ ಕಲ್ತ್ಕೊಂಡ್ರಿ ಅಂತ ಅಂದ್ರೆ ನೀವು ಸೂಪರ್ ಆಗಿ ಟ್ರೇಡ್ ಮಾಡ್ಬೋದು. ನಾವು ಇದನ್ನೇ ಮ್ಯಾನ್ಯಲ್ ಆಗಿ ಹಾಕ್ರೆ ಏನಾಗುತ್ತೆ, ಒಂದೊಂದ್ ಸರಿ ಒಂದೊಂದ್ ತರ ಹಾಕ್ತಿವಿ, ಹಿಂಗಾಗ್ತೀವಿ ಹಿಂಗಾಗ್ತೀವಿ ಏನೇನೋ ಮಾಡ್ತೀವಿ. ಸೊ ಅವೆಲ್ಲ ನಿಮಗೆ ಸಮ್ ಟೈಮ್ಸ್ ವರ್ಕ್ ಆಗುತ್ತೆ, ಸಮ್ ಟೈಮ್ಸ್ ವರ್ಕ್ ಆಗಲ್ಲ. ಬಟ್ ಮಾರ್ಕೆಟ್ ನಮಗೆ ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ ಪ್ರೀವಿಯಸ್ ಡೇಟಾ ಮೇಲೇನೆ ವರ್ಕ್ ಆಗೋದು. ಇದನ್ನ ನೀವು ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ನೋಡಿ ನಾವು ಒಂದು ವೇವ್ ಅನಾಲಿಸಿಸ್ ಕಂಡುಹಿಡಿಬೇಕು ಅಂದ್ರೂ ನಮಗೆ ಪ್ರೀವಿಯಸ್ ಚಾರ್ಟ್ ಇಂಪಾರ್ಟೆಂಟ್. ಅದೇ ತರ ನಮಗೆ ಏನೇ ನೀವು ತಗೊಳ್ಳಿ, ನಿಮಗೆ ಮೂವಿಂಗ್ ಆವರೇಜ್ ಆಗಲಿ ಯಾವುದೇ ಆಗಲಿ ನಿಮಗೆ ಪ್ರೀವಿಯಸ್ ಡೇಟಾನೇ ಇಂಪಾರ್ಟೆಂಟ್, ಪ್ರೀವಿಯಸ್ ಡೇಟಾ ಮೇಲೆ ವರ್ಕ್ ಆಗೋದು. ಸೊ ಅದೇ ತರ ನಮ್ಮ ಎಸ್ ಆರ್ ಲೆವೆಲ್ ಕೂಡ. ಬಟ್ ಅವೆಲ್ಲ ಏನಾಗುತ್ತೆ ನಿಮಗೆ ಲ್ಯಾಗಿಂಗ್ ತರ ವರ್ಕ್ ಆಗುತ್ತೆ. ಬಟ್ ನಮ್ಮ ಎಸ್ ಆರ್ ಲೆವೆಲ್ ನಿಮ್ಗೆ ಎಲ್ಲಾನು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಫ್ಯೂಚರ್ ಪ್ಲಾನ್ ನ ನಮ್ಮ ವೇವ್ ಅನಾಲಿಸಿಸ್ ತರನೇ ನಿಮಗೆ ರೆಡಿ ಮಾಡ್ಕೊಟ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ಎರಡು ಏನು ಟೂಲ್ ನ ಇಟ್ಕೊಂಡು ನಾವು ನಮ್ಮ ಸ್ಟ್ರಾಟಜಿನ ಬಿಲ್ಡ್ ಮಾಡಿರೋದು. ಸೊ ನೀವು ಎಲ್ಲೇ ಹೋಗಿ ಇಡೀ ಯೂಟ್ಯೂಬ್ ಅಲ್ಲಿ ಎಲ್ಲೇ ನೋಡಿ ನಮ್ದು ನೈಂಟಿ ಪರ್ಸೆಂಟ್ ನಮ್ದು ಅಕ್ಯುರೇಸಿ ಇರುತ್ತೆ. ಸೊ ಆಲ್ರೆಡಿ ನಾನು ಕೆಲವೊಂದು ಸ್ಟಾಕ್ ಅನಾಲಿಸಿಸ್ ಮಾಡಿದ್ದೆ. ಸೊ ನಿಮಗೆ ಪ್ರೂಫ್ ಬೇಕಾದ್ರೆ ಅಲ್ಲೇ ಇದೆ. ಸೆವೆನ್ ಸ್ಟಾಕ್ ನಾನು ಅನಾಲಿಸಿಸ್ ಮಾಡಿದ್ದೆ, ಸೆವೆನ್ ಏಟ್ ಏನೋ ಇರಬೇಕು. ಪ್ರತಿಯೊಂದು ಸ್ಟಾಕ್ಗಳು ಕೂಡ ನಾವ್ ಏನ್ ಹೇಳಿದ್ವಿ ಅದೇ ತರ ಆಗ್ತಾ ಇದೆ. I T C ನೋಡಿ ಇವತ್ತು ಎಷ್ಟು ಚೆನ್ನಾಗಿ ಮೂವ್ ಆಗಿದೆ, ಟ್ವೆಂಟಿ ಫೈವ್ ರುಪೀಸ್ ಮೂವ್ ಆಗಿದೆ, ಆಲ್ಮೋಸ್ಟ್ ಒಂದು ಸೆವೆನ್ ಪರ್ಸೆಂಟ್ ಮೂವ್ ಕೊಟ್ಟಿದೆ ಇವತ್ತು. ಸೊ ನಾನು ಏನ್ ಹೇಳಿದ್ದೆ, ವಿತ್ ಇನ್ ಒಂದು ಟೂ ಟು ತ್ರೀ ಮಂತ್ಸ್ ಅಲ್ಲಿ ನನ್ನ ಟಾರ್ಗೆಟ್ ಬಂದು ಫೈವ್ ಹಂಡ್ರೆಡ್ ರುಪೀಸ್ ಅಂತ ಅಂದಿದ್ದೆ ಅದರಲ್ಲಿ ಅಲ್ವಾ, ಇಲ್ಲಿವರೆಗೂ ಹೋಗುವಂತ ಚಾನ್ಸ್ ಇದೆ ಅಂತ ಅಂದಿದ್ದೆ. ಜಸ್ಟ್ ಇನ್ನ ಟೆನ್ ರುಪೀಸ್ ನಮಗೆ ಬಾಕಿ ಫೈವ್ ಹಂಡ್ರೆಡ್ ಲೆವೆಲ್ ನ ಟಚ್ ಆಗಕ್ಕೆ. Already four ninety rupees four ninety plus ಅಲ್ಲಿ ಇದೆ ಇವಾಗ. ನೋಡಿದ್ರಲ್ವಾ, ಒಂದು ಏನು ಚಾರ್ಟ್ ಟ್ರೇಡಿಂಗ್ ಸ್ಕಿಲ್ ಇದ್ರೆ ನಿಮ್ಗೆ ಎಷ್ಟು ಬೆನಿಫಿಟ್ ಆಗುತ್ತೆ ಅಂತ. ಸೊ ಇದು ನಾನ್ ಹೇಳ್ತೀನಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ, ನಮ್ಮ ಒಂದು ಏನು ನಾಲೆಜ್ ನಿಮ್ಗೆ ಹೇಳ್ತಿದೆ. ಸೊ ನಾಲೆಜ್ ಅಂದ್ರೆ ನಾನೇ ಬಿಲ್ಡ್ ಮಾಡಿದ್ದು ಅಂತ ಹೇಳ್ತಾ ಇಲ್ಲ, ಯಾರೋ ಒಬ್ರು ಏನು ನಮ್ಮ ಇಲಿಯೋಟ್ ಅನ್ನ ಏನಿದೆನಲ್ವಾ ಅವ್ನು ಕಂಡು ಹಿಡಿದಿದ್ದಾನೆ, ಅದನ್ನ ನಾವು ಯೂಸ್ ಮಾಡ್ಕೊಂಡು ಅದನ್ನ ಕಲ್ತ್ಕೊಂಡು ನಾವು ಅದನ್ನ ಇಂಪ್ಲಿಮೆಂಟ್ ಮಾಡ್ತಿದೀವಿ ಈಗ ಚಾರ್ಟ್ ಅಲ್ಲಿ. ಸೊ ನಮಗೆ ಅದು ಹೆಲ್ಪ್ ಆಗ್ತಾ ಇದೆ, ಅದನ್ನ ನಾನು ಹೇಳ್ತಾ ಇರೋದು. ಓಕೆ, ಇದು ನಾನು ಒಬ್ನೇ ಅಲ್ಲ, ನೀವು ಕೂಡ ಕಲಿಬಹುದು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ವೇವ್ ಅನಾಲಿಸಿಸ್ ಕಲೀರಿ, ವೇವ್ ಅನಾಲಿಸಿಸ್ ಕಲೀರಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನನ್ನ ಹತ್ರನೇ ಬಂದು ಕಲೀರಿ ಅಥವಾ ನಮ್ಮ ಚಾನಲ್ ಇಂದಾನೆ ಕಲೀರಿ ಕಲೀರಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ನೀವೆಲ್ಲಾದ್ರೂ ಕಲೀರಿ, ಅಥವಾ ಒಂದು ಬುಕ್ಸ್ ಬರುತ್ತೆ, ಸಾಕಷ್ಟು ಬುಕ್ಸ್ ಇದೆ ಆನ್ಲೈನ್ ಅಲ್ಲಿ, ಆ ಬುಕ್ಸ್ ಕೂಡ ಬೇಕಾದ್ರೆ ನೀವು ತಗೊಂಡು ಓದಿ.
ಬಟ್ ಅದು ನಾನೇನ್ ಮಾಡ್ತೀನಿ, ನನ್ನ ಚಾನಲ್ ಅಲ್ಲಿ ನಿಮಗೆ ಫ್ರೀ ಆಗಿ ಸಿಂಪಲ್ ಆಗಿ ನಾನು ಏನ್ ಇಂಪಾರ್ಟೆಂಟ್ಸ್ ನಾನೇನ್ ಫಾಲೋ ಮಾಡ್ತೀನಿ ಅದನ್ನೆಲ್ಲ ನಾನು ನಿಮ್ಗೆ ಏನ್ ಮಾಡ್ತೀನಿ, ಒಂದು Part one part two ತರ ವಿಡಿಯೋ ಮಾಡ್ತೀನಿ. ವಿಡಿಯೋ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಏನೇ ಡೌಟ್ ಇರಲಿ ಅದರಲ್ಲಿ ಲೈಫ್ ಟೈಮ್ ಸಪೋರ್ಟ್ ವಾಟ್ಸಪ್ ಅಲ್ಲಿ ನೀವು ನನಗೆ ಅಥವಾ ಟೆಲಿಗ್ರಾಮ್ ಅಲ್ಲಿ ನೀವು ನನಗೆ ಒನ್ ಟು ಒನ್ ಸಿಂಗಲ್ ಆಗೋದ್ರೂ ಮಾಡಿ ಅಥವಾ ಗ್ರೂಪ್ ಅಲ್ಲಿ ಆದ್ರೂ ಮಾಡಿ ನೀವು ನನಗೆ ಡೌಟ್ಸ್ ನ ಕೇಳಬಹುದು. ನನಗೆ ಏನ್ ಗೊತ್ತಿದೆ ನಾನು ನಿಮ್ಗೆ ಅದು ನನ್ನ ಏನು ಲೈಫ್ ಟೈಮ್ ವರೆಗೂ ನಾನು ನಿಮ್ಗೆ ಹೆಲ್ಪ್ ಮಾಡ್ತಾ ಹೋಗ್ತೀನಿ, ಓಕೆನಾ. ಸೊ ಅದಾದ್ಮೇಲೆ ನಿಮಗೆ ನಾನು ಎಸ್ ಆರ್ ಲೆವೆಲ್ ಕೊಡೋ ಪ್ಲಾನ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವ ತರ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆ. ಸೊ ಅದು ಯಾವ ತರ ಕೊಡ್ತೀನಿ, ಏನ್ ಮಾಡ್ತೀನಿ ಅಂತ. ಸೊ ಅದಕ್ಕೆ ನೀವು ಸ್ವಲ್ಪ ದಿನ ವೇಟ್ ಮಾಡಬೇಕು. ಫಸ್ಟ್ ನೀವು ವೇವ್ ಅನಾಲಿಸಿಸ್ ಕಲಿಬೇಕು ನನಗೆ, ಓಕೆ. ಸೊ ಯಾರ್ಯಾರು ನಮ್ಮ ಫಾಲೋವರ್ಸ್ ಇದ್ದಾರೋ, ಅಂದ್ರೆ ಸೀರಿಯಸ್ ಆಗಿ ಯಾರು ನಮ್ಮ ಫಾಲೋ ಮಾಡ್ತಾರೋ ಅವ್ರಿಗೆ ನಾನು ಹೇಳ್ತಾ ಇರೋದು, ಸ್ಟಾಕ್ ಮಾರ್ಕೆಟ್ ಸಬ್ಜೆಕ್ಟ್ ನ ನೀವು ಸೀರಿಯಸ್ ಆಗಿ ತಗೊಳ್ಳಿ. ಸೊ ನೀವು ನೋಡ್ತಾ ಇದ್ದೀರಾ ಎಷ್ಟೆಷ್ಟು ದೊಡ್ಡ ದೊಡ್ಡ ಏನು ಸಂಸ್ಥೆಗಳು ಏನು ಎಕಾನಮಿ ಸ್ಟಡಿ ಮಾಡುತ್ತಲ್ವಾ, ಆ ತರ ಸಂಸ್ಥೆಗಳು ಯು ಎಸ್ ಅಲ್ಲಿರೋದು, ಇಂಡಿಯನ್ ಸಂಸ್ಥೆಗಳೆಲ್ಲ ಹೇಳ್ತಾ ಇದೆ ಇನ್ನು ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಒಳಗಡೆ ಕೋಟಿಗಟ್ಟಲೆ ಜಾಬ್ ಲಾಸ್ ಆಗುತ್ತೆ, ಜಾಬ್ ಇರಲ್ಲ ನಿಮ್ಗೆ. ಸೊ ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಸೊ ಈ ಸ್ಕಿಲ್ ನ ನೀವು ಕಲ್ತ್ಕೊಂಡ್ರೆ ಹೆಂಗೋ ಒಂದು ಸರ್ವೈವ್ ಆಗ್ಬಹುದು. ಇವಾಗ ಏನ್ ನೀವು ಪ್ರೆಸೆಂಟ್ ಅದು ಇದು ಸ್ವಲ್ಪ ಮನಿನ ಸೇವ್ ಮಾಡ್ಕೊಂಡ್ರೆ, ನೀವೀಗ ನಿಧಾನಕ್ಕೆ ಇನ್ವೆಸ್ಟ್ಮೆಂಟ್ ಅಥವಾ ಏನೋ ಒಂದು ಮಾಡ್ಕೊಂಬಂದ್ರೆ ನೀವು ಅಟ್ಲೀಸ್ಟ್ ಸರ್ವೈವ್ ಆಗ್ಬಹುದು. ಯಾರ ಮೇಲೂ ಡಿಪೆಂಡ್ ಆಗುವಂತ ಚಾನ್ಸಸ್ ಇರಲ್ಲ. ಇವಾಗ ನನ್ನೇ ತಗೊಳ್ಳಿ, ನನಗೆ ನಾಳೆ ಜಾಬ್ ಲಾಸ್ ಆಯ್ತು ಅಂದ್ರೆ ನಾನು ಟೆನ್ಷನ್ ತಗೊಳ್ಳಲ್ಲ. ಇವಾಗಿನ ಮಟ್ಟಿಗೆ ನನ್ನ ಹತ್ರ ಸ್ವಲ್ಪ ಫಂಡ್ ಇಟ್ಕೊಂಡು ನಾನು ಆರಾಮಾಗಿ ನಾನು ಟ್ರೇಡಿಂಗ್ ಅಲ್ಲಿ ನನ್ನ ಕೆರಿಯರ್ನ ಬಿಲ್ಡ್ ಮಾಡ್ಕೊಂತೀನಿ. ಸೊ ನಾನು ನಿಮಗೂ ಹೇಳ್ತಾ ಇರೋದು ಅದಕ್ಕೋಸ್ಕರ, ಎಕ್ಸ್ಪೆಷಲಿ ನಾನು ನಮ್ಮ ಕನ್ನಡದವ್ರಿಗೆ ಹೇಳ್ತಾ ಇರೋದು, ಓಕೆನಾ. ನಾನೇನಾದ್ರೂ ಇದನ್ನ ಹಿಂದಿ ಅಥವಾ ಇಂಗ್ಲೀಷ್ ಅಲ್ಲಿ ಸ್ಟಾರ್ಟ್ ಮಾಡಿದ್ರೆ ನನ್ಗೆ ಇಷ್ಟೊತ್ತಾಗಲೇ ಟೆನ್ ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ ಆಗೋಗಿರೋದು ನನಗೆ ಈ ಟೂ ಮಂತ್ಸ್ ಅಲ್ಲಿ. ಬಟ್ ಅದು ನಾನು ನಮ್ಮ ಕನ್ನಡದವ್ರಿಗೆ ಹೆಲ್ಪ್ ಆಗಲಿ, ಹಾಗೆ ನಾನು ದುಡ್ಡು ಕೂಡ ಮಾಡ್ಬೋದಿತ್ತು. ಈಗೇನು ನಾನು ನಿಮಗೆ ವೇವ್ ಅನಾಲಿಸಿಸ್ ಹೇಳ್ತಿದ್ದೀನಲ್ವಾ, ಅಲ್ಲಿ ನಾನು ಅದನ್ನೇ ನೀಟಾಗಿ ಹೇಳ್ಬಿಟ್ಟಿದ್ರೆ ದುಡ್ಡು ಕೂಡ ಮಾಡ್ಬಿಡ್ಬೋದಿತ್ತು. ಬಟ್ ಈ ಎಸ್ ಆರ್ ಲೆವೆಲ್ ಕೂಡ ನಾನು ಎಷ್ಟು ಬೇಕಾದ್ರೂ ಮಾರ್ಕೋಬೋದಿತ್ತು. ಹತ್ತು ಸಾವಿರ ಅಂದ್ರೆ ಅಲ್ಲಿ ಕೊಟ್ಟು ತಗೊಂತಾರೆ ಹಿಂದಿಯಲ್ಲಿ ಮತ್ತೆ ಇಂಗ್ಲೀಷ್ ಅವರು. ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲ ಟೈಮ್ಗೂ ನಿಮಗೆ ಈ ತರ ಆಪರ್ಚುನಿಟಿ ಸಿಗಲ್ಲ, ನೀವು ಕಲ್ತ್ಕೊಳ್ಳಿ. ಸೊ ನಿಮ್ಗೆ ಏನ್ ವರ್ಕ್ ಮಾಡ್ತಿರೋ ಅಥವಾ ಸ್ಟೂಡೆಂಟ್ಸ್ ಇದಿರೋ ಅಥವಾ ನೀವೇನೇ ಮಾಡಿ, ಅಟ್ಲೀಸ್ಟ್ ಒನ್ ಅವರ್ ನೀವು ಟೈಮ್ ಕೊಡಿ ಮಾರ್ಕೆಟ್ಗೆ. ಸೊ ಅವಾಗ ನೀವೇನಾಗುತ್ತೆ, ನಿಮ್ಗೆ ಒಂದೊಂದೇ ನಾಲೆಜ್ ಬರ್ತಾ ಹೋಗುತ್ತೆ. ಒಂದ್ ವರ್ಷ ನೀವು ಕಂಪ್ಲೀಟ್ ಆಗಿ ಟೈಮ್ ತಗೊಳ್ಳಿ ಕಲಿಯೋಕೆನೆ. ನಿಮ್ಮ ಹತ್ರ ಅಂದ್ರೆ ಟೈಮ್ ಇಲ್ಲ ಅಂತ ಅಂದ್ರೆ, ಸ್ಟೂಡೆಂಟ್ ಆದ್ರೆ ನೀವು ಇದನ್ನು ಒಂದು ಸಬ್ಜೆಕ್ಟ್ ಅಂತ ನೀವು ಟ್ರೀಟ್ ಮಾಡಿ. ಸೊ ಇದನ್ನು ಕೂಡ ಕಲೀರಿ ನೀವು, ಇದ್ರ ಮೇಲೂ ಒಂದು ನೋಟ್ಸ್ ಮಾಡಿ ಪ್ರತಿಯೊಂದನ್ನು ತಿಳ್ಕೊಳ್ಳಿ. ನಿಮ್ಗೆ ಇವತ್ತು ಯಾವ ತರ ಮೂವ್ಮೆಂಟ್ ಆಯ್ತು, ಹಾಗೆ ಯಾವ ವೇವ್ ಕೌಂಟ್ ಬಂತು, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಸೊ ನೀವು ಆರಾಮಾಗಿ ಇದೆಲ್ಲ ಬಂತು ಅಂದ್ರೆ ನೀವು ತಿಳ್ಕೊಬಹುದು. ಓಕೆ, ಸೊ ಈ ವಿಡಿಯೋ ನಾನು ಇಲ್ಲಿ ಮುಗಿಸ್ತೀನಿ. ಏನಾದರೂ ಡೌಟ್ಸ್ ಇದೆ ನಿಮ್ಗೆ ಅಂತಂದ್ರೆ ನನಗೆ ಡೈರೆಕ್ಟ್ ಆಗಿ ನೀವು ವಾಟ್ಸ್ಆಪ್ ಇಲ್ಲ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡಬಹುದು. ಹಾಗೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ. ಅಲ್ಲಿ ನಾವು ಸಾಕಷ್ಟು ಮಾರ್ಕೆಟ್ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಏನಾದ್ರೂ ಅಪ್ಡೇಟ್ಸ್ ಇದ್ರೆ ನಾನು ನಿಮಗೆಲ್ಲ ಹೇಳ್ತಾ ಹೋಗ್ತೀನಿ. ಸೊ ಅದೇನಾದ್ರೂ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಅದನ್ನು ಕೂಡ ಜಾಯ್ನ್ ಆಗಿ. Thank you very much guys.